ಆಕಾಶವಾಣಿ ಮೈಸೂರು. Kaadambari Vihaara. ಅ ನ ಕೃ ಅವರ ಉದಯರಾಗ ಕಾದಂಬರಿಯ ಬಾನುಲಿ ಓದು ಪ್ರಸ್ತುತಪಡಿಸುತ್ತಾರೆ ಉಮೇಶ್ ಎಸ್ ಎಸ್. ಕೇಳಿ ಉದಯರಾಗ ಕಾದಂಬರಿಯ ಬಾನುಲಿ ಓದಿನ ಎಂಟನೇ ಕಂತು.
ಮುಂಜಾನೆ ಏಳು ಗಂಟೆಯ ಸಮಯಕ್ಕೆ ರೈಲು ಮದರಾಸನ್ನು ಮುಟ್ಟುವವರೆಗೆ ಮಾಣಿ ತನ್ನ ಇರುವನ್ನು ಮರೆತು ಹೊತ್ತು ಕಳೆದ. ಮದರಾಸಿನಲ್ಲಿ ಇಳಿಯಲೇಬೇಕಾಯಿತು. ರಾತ್ರಿ ಎಂಟು ಗಂಟೆಯ ತನಕ ಕಲ್ಕತ್ತೆಯ ಗಾಡಿ ಹೊರಡುವ ಹಾಗಿರಲಿಲ್ಲ. ನಗರವನ್ನು ಹೇಗೂ ಒಮ್ಮೆ ನೋಡಿಬಿಡುವ ಎಂದು ಹೊರಟ. ಟ್ರಿಪ್ಲಿಕೇನಿಗೆ ಹೋಗುತ್ತಿದ್ದ ಒಂದು ಬಸ್ಸನ್ನು ಹತ್ತಿ ಹೊರಟ. ಪ್ರಯಾಣಿಕನೊಬ್ಬ ಮಾಣಿ ಕನ್ನಡ ಮಾತನಾಡಿಕೊಂಡಿದ್ದನ್ನು ಕಂಡು, ನೀವು ಯಾರು ಸಾರ್, ಎಲ್ಲಿಂದ ಬಂದ್ರಿ ಎಂದು ಕೇಳಿದ. ತಾನು ಯಾರೆಂಬುದನ್ನು ತಿಳಿಸಿದ. ಜೊತೆಯಲ್ಲಿ ಬನ್ನಿ, ನಿಮಗೆ ಬೇಕಾದುದೆಲ್ಲವನ್ನು ತೋರಿಸ್ತೇನೆ ಎಂದು ಗೆಳೆಯ ಅವನನ್ನು ತಾನಿದ್ದ ವಿದ್ಯಾಭವನಕ್ಕೆ ಕರೆದೊಯ್ದು ಅಲ್ಲಿ ಪುಷ್ಕಳ ಭೋಜನ ಮಾಡಿಸಿ ಮಲಗಲು ಅಣಿ ಮಾಡಿಕೊಟ್ಟು ತಾನೂ ಒಂದೆಡೆ ಮಲಗಿದ. ಆಗಲೇ ಏಳು ಗಂಟೆಯ ಸಮಯವಾಗಿತ್ತು. ಗೆಳೆಯನೊಂದಿಗೆ ರೈಲ್ವೆ ನಿಲ್ದಾಣಕ್ಕೆ ಬಂದು ತನ್ನ ಹಾಸಿಗೆಯ ಗಂಟನ್ನು ಕಲ್ಕತ್ತೆಗೆ ಹೋಗುವ ಗಾಡಿಯಲ್ಲಿ ಬಿಚ್ಚಿ ಹಾಸಿಕೊಂಡು ಕುಳಿತ. ಗೆಳೆಯನು ಕಲ್ಕತ್ತೆಯ ತನ್ನ ಕೆಲವು ಗೆಳೆಯರ ವಿಳಾಸವನ್ನಿತ್ತು, ಹೋಗಿ ಬನ್ನಿ, ನಮ್ಮ ದೇಶಕ್ಕೆ ದೊಡ್ಡ ಕೀರ್ತಿ ತನ್ನಿ ಎಂದು ಹೇಳುತ್ತಿರುವಂತೆ ರೈಲು ಮೆಲ್ಲನೆ ಮುಂದಕ್ಕೆ ಅಡಿಯಿಟ್ಟಿತು. ಹೊತ್ತು ಸುಲಭವಾಗಿ ಕಳೆಯುತ್ತಾ ಬಂದು ಸುಮಾರು ಎರಡು ಗಂಟೆಯ ವೇಳೆಗೆ ರೈಲು ವಾಲ್ಟೇರ್ ಜಂಕ್ಷನನ್ನು ಮುಟ್ಟಿತು. ಎಲ್ಲರೊಂದಿಗೆ ಮಾಣಿಯ ಭೋಜನವೂ ತೀರಿತು. ಸ್ಟೇಷನಿನ ಪುಸ್ತಕ ವಿಕ್ರಯಾಲಯಕ್ಕೆ ಹೋಗಿ ಅಂದಿನ ಪತ್ರಿಕೆಯನ್ನು, ಸಣ್ಣ ಕತೆಗಳ ಒಂದು ಗ್ರಂಥವನ್ನು ಕೊಂಡು ತಂದು ಓದುತ್ತಾ ಕುಳಿತ. ರೈಲು ನಿರಾತಂಕವಾಗಿ ತನ್ನ ಮನೋಹರ ಮಂದಗಮನಕ್ಕೆ ಕುಂದು ಬರದಂತೆ ಹೋಗುತ್ತಿತ್ತು. ಮಾಣಿಯ ಮನಸ್ಸು ಒಮ್ಮೆಲೆ ಶಾಂತಿನಿಕೇತನಕ್ಕೆ ಹಾರಿಬಿಡುವುದು. ಕಣ್ಣು ಕೆರೆದು ಕನಸಿನ ಪ್ರಪಂಚಕ್ಕೂ ಸಹಜ ಪ್ರಪಂಚಕ್ಕೂ ಇರುವ ವ್ಯತ್ಯಾಸವನ್ನು ಗ್ರಹಿಸಿ ಅವಸರಪಟ್ಟರೆ ಸುಖವಿಲ್ಲವೆಂದು ಕಥಾಗ್ರಂಥವನ್ನು ಓದುತ್ತಾ ಕುಳಿತ. ರೈಲು ಬೆಹ್ರಾಂಪುರವನ್ನು ಮುಟ್ಟಲು ರಾತ್ರಿ ಒಂಬತ್ತು ಗಂಟೆಯಾಯಿತು. ಅಲ್ಲಿ ಕೆಲವು ಬಂಗಾಳಿ ಬಾಬುಗಳು ಮಾಣಿಯ ಡಬ್ಬಿಗೆ ನುಗ್ಗಿದರು. ಅವರಲ್ಲಿಯೇ ಒಡಂಬಡಿಕೆಯಾಗಿ ಕೆಲವರು ಪಕ್ಕದ ಗಾಡಿಗೂ ಕೆಲವರು ಅದೇ ಗಾಡಿಗೂ ನುಗ್ಗಿದರು. ರೈಲು ಹೊರಡಲು ಪ್ರಯಾಣಿಕರು ಹಾಗೂ ಹೀಗೂ ಸಾವರಿಸಿಕೊಂಡು ಹೊಸಬರಿಗೂ ಕೂಡಲು ಎಡೆ ಕೊಟ್ಟರು. ಬಂಗಾಳಿ ಬಾಬುಗಳು ಕುಳಿತದ್ದೇ ತಡ, ಅವರಲ್ಲಿ ಇಬ್ಬರಿಗೆ ಭಯಂಕರ ವಾದವೆದ್ದು ಬಿಟ್ಟಿತು. ಒಬ್ಬ ಕುಳ್ಳನೆಯ ದಡಿಯ ಕೆಟ್ಟು ಹೋದ ಮೋಟಾರು ಹಾರಿನಂತೆ ಕೀರ್ಲುವುದನ್ನು ಚೆನ್ನಾಗಿ ಅಭ್ಯಾಸ ಮಾಡಿಕೊಂಡಿದ್ದ.
ಅವನ ಪ್ರತಿವಾದಿ ತೆಳ್ಳಗಿದ್ದರೂ ಎತ್ತರ ಬೆಳೆದಿದ್ದ ಆಳು. ಶಾರೀರದ ಶ್ರುತಿ ಆರು ಮೀರಿ ಹೋಗಿತ್ತು. ರೈಲಿನ ಗಡಬಡ ಗಡಬಡ ಶ್ರುತಿ ಕೂಡ ಅವನ ನಾದ ಗಾಂಭೀರ್ಯಕ್ಕೆ ಹೆದರಿ ಎಲ್ಲಿಯೋ ಅಡಗಿ ಹೋಗುತ್ತಿತ್ತು. ಬಾಯಿಗಳ ವಾದ ಮೊದಲು ಮಾಣಿಗೆ ಸ್ವಲ್ಪ ಬೇಸರವನ್ನುಂಟು ಮಾಡಿದರೂ ಬರುಬರುತ್ತಾ ಬಹು ಸ್ವಾರಸ್ಯವಾಗಿ ಕಂಡುಬಂದಿತು. ಇದ್ದಕ್ಕಿದ್ದ ಹಾಗೆಯೇ ಇಬ್ಬರು ಹೊಡೆದಾಡುವಂತೆ ಮಾತಿಗಾರಂಭಿಸಿಬಿಡುವರು. ಕ್ರಮಕ್ರಮೇಣ ಅದು ಹದಕ್ಕೆ ಬಂದು ವಿನೋದ ಗೋಷ್ಠಿಯಾಗಿ ಪರಿಗಣಿಸಿಬಿಡುವುದು. ಮತ್ತೆ ಕಾವು ಮೆಲ್ಲ ಮೆಲ್ಲನೆ ಏರಿ ಮೊದಲಿಗಿಂತಲೂ ವಿಪರೀತವಾದ ಹೊಡೆದಾಟಕ್ಕೆ ಇಳಿದು ಬಿಡುವುದು. ಈ ಸ್ನೇಹ ಸಲ್ಲಾಪದ ಆರೋಹ ಅವರೋಹಗಳನ್ನು ಮೆಲ್ಲನೆ ತನ್ನ ಕರಡು ಪುಸ್ತಕದಲ್ಲಿ ಗುರುತು ಹಾಕಿಕೊಳ್ಳುತ್ತಾ ಮಾಣಿ ತನ್ನಷ್ಟಕ್ಕೆ ತಾನೇ ನಗಲಾರಂಭಿಸಿದ. ಅನೇಕ ಭಾಷೆ ಮಾತನಾಡುವ ಅನೇಕ ಬಗೆಯ ಜನವನ್ನು ನೋಡುತ್ತಿದ್ದ ಎಲ್ಲರೂ ತನ್ನ ದೇಶೀಯರು ಎಂದು ಮಾಣಿ ನಂಬದಾದ. ಹೀಗೆ ಬಗೆ ಬಗೆಯ ಭಾಷೆ, ಸಂಪ್ರದಾಯ, ನಾಗರಿಕತೆಗಳನ್ನು ಅವಲಂಬಿಸುತ್ತಾ ಹೋದರೆ ನಾವು ಒಂದಾಗುವುದೆಂದಿಗೆ ಎಂಬ ಯೋಚನೆ ಮೂಡಿತು. ಮರುಕ್ಷಣವೇ ದೂರ ಕನ್ನಡ ನಾಡಿನವನಾಗಿ ಬಂಗಾಳಿ ಕಲಾವಿಭೂತಿಯ ಬಳಿಗೆ ಶಿಷ್ಯವೃತ್ತಿಗೆ ತಾನು ಹೋಗುತ್ತಿರುವುದೇ ಸಾಲದೆ ನಮ್ಮ ದೇಶವೆಲ್ಲ ಒಂದು ಎಂದು ಸ್ಥಿರಪಡಿಸಲಿಕ್ಕೆ ಎಂದು ಸಮಾಧಾನಗೊಂಡ. ಅಂದಿನ ರಾತ್ರಿಯ ಗಲಭೆಯಲ್ಲಿ ಯಾರೂ ಒಂದು ಅರಗಳಿಗೆ ಮಲಗಿ ನಿದ್ರಿಸುವ ಹಾಗಿರಲಿಲ್ಲ. ಎಲ್ಲರೂ ಕುಳಿತಲ್ಲಿಯೇ ತೂಕಡಿಸಲಾರಂಭಿಸಿದರು. ಸ್ವಲ್ಪ ಹೊತ್ತಿನೊಳಗಾಗಿ ಡಬ್ಬಿ ಅನೇಕ ವಾದ್ಯಗಳ ಸಂಗೀತ ಸಮ್ಮೇಳನವಾಗಿ ಪರಿಣಮಿಸಿತು. ಅದರ ಸಮ್ಮೇಳನ ಒಂದು ಶ್ರುತಿ, ಒಂದು ರಾಗ, ಒಂದು ತಾಳಗಳ ಕಟ್ಟಿಗೆ ಸಿಕ್ಕಿಬಿದ್ದಿದ್ದ ಹಿಂದಿ ಗಾಯನವಾಗಿರಲಿಲ್ಲ, ಯುರೋಪಿನ ಮೇಳವಾಗಿತ್ತು. ಬೆಳಗಾಗುವ ಹೊತ್ತಿಗೆ ರೂಪಸ ಎಂಬ ಸ್ಟೇಷನಿನಲ್ಲಿ ಗಾಡಿ ಬಂದು ನಿಂತಿತು. ಮುಖಮಾರ್ಜನವನ್ನು ತೀರಿಸಿ ಅಲ್ಲಿ ದೊರೆಯುತ್ತಿದ್ದ ಟೀ ಎಂಬ ನೀರನ್ನು ಕುಡಿದು ತನ್ನ ಯಾತ್ರೆ ಮುಗಿಯಲು ಇನ್ನು ನಾಲ್ಕೇ ಗಂಟೆಗಳುಳಿದಿವೆ ಎಂಬ ಸಮಾಧಾನದಿಂದ ಮಾಣಿ ಬಂದು ಕುಳಿತ. ಇನ್ನು ನಾಲ್ಕೇ ಗಂಟೆಗಳು. ಕಲ್ಕತ್ತೆ, ತಾನು ಎಂದಾದರೊಂದು ದಿನ ನೋಡಬೇಕೆಂದು ಹಂಬಲಿಸುತ್ತಿದ್ದ ಕಲ್ಕತ್ತೆ ಇಷ್ಟು ಬೇಗ ಲಭ್ಯವಾಗುವುದೆಂದು ಕನಸು ಮನಸ್ಸಿನಲ್ಲಿಯೂ ತಿಳಿದಿರಲಿಲ್ಲ. ಆದರೀಗ ಕನಸಲ್ಲ, ಸುಖವಾದ ಸತ್ಯ. ಇನ್ನು ನಾಲ್ಕು ಗಂಟೆಗಳು. ಆ ನಾಲ್ಕೇ ಗಂಟೆಗಳು ತೀರುತ್ತಾ ಬಂದಿದ್ದವು. ಒಂದೊಂದು ನಿಮಿಷ ಒಂದೊಂದು ಯುಗದಂತೆ ಜಾರಿತ್ತು. ಕಿಟಕಿಯಿಂದಾಚೆ ತಲೆಯಿಟ್ಟು ತಾನು ಬಂದ ದಾರಿಯನ್ನು ನೋಡಿದ. ಕಣ್ಣುಗಳಿಂದ ಹನಿಗಳು ಜಾರಿದವು. ಮೈಸೂರೇ, ಇದೇ ನಮ್ಮ ಕೊನೆಯ ಸಮಾಗಮವಾಗಬಹುದು. ನಿನ್ನ ಮಗ ಅರ್ಪಿಸುವ ಕಂಬನಿಯ ಕಾಣಿಕೆಯನ್ನು ಸ್ವೀಕರಿಸು ಎಂದು ಯೋಚಿಸುತ್ತಿರುವಂತೆ ಕಣ್ಣಿಗೆ ಕಲ್ಲಿದ್ದಲಿನ ಪುಡಿ ಬೀಳಲು ಒಳಗೆ ಬಂದು ಕುಳಿತು ಕಣ್ಣುಜ್ಜಲಾರಂಭಿಸಿದ.
Howrah Howrah taxi sir, Carlton hotel, modern Hindu hotel, ಚಹಾ ಹಾಯ್, ಹಿಂದೂ ಚಹಾ, ಮುಸಲ್ಮಾನ್ ಚಹಾ, ಕೂಲಿ ಕೂಲಿ ಕೂಲಿ.
ಇನ್ನು ನಾನಾ ಬಗೆಯ ಕೂಗುಗಳು. ಗಾಡಿಯಿಂದ ಇಳಿದು ಬೆಕ್ಕಸ ಬೆರಗಾಗಿ ಆ ಅದ್ಭುತ ನಿಲ್ದಾಣವನ್ನು ನೋಡುತ್ತಾ ನಿಂತ.
ಟಿಕೆಟ್ ಕಲೆಕ್ಟರ್ ಬಂದು ಟಿಕೆಟನ್ನು ಸಂಗ್ರಹಿಸಿಕೊಂಡು, ಹಾಂ ಮುಂದಕ್ಕೆ ನಡೀರಿ ಸರ್ ಎಂದು ಸಂದೇಶ ಕೊಟ್ಟಾಗಲೇ ಮಾಣಿಗೆ ಎಚ್ಚರ, ತಾನು ಕಲ್ಕತ್ತೆಗೆ ಬಂದಿರುವೆನೆಂದು. ಗಾಡಿಯನ್ನು ಬಿಟ್ಟು ಎದುರಿಗಿದ್ದ ಕಂಬದ ಬಳಿಗೆ ಹೋಗಿ ಎಲ್ಲಿಗೆ ಹೋಗಲಿ ಎಂದು ಯೋಚಿಸುತ್ತಾ ನಿಂತ. ಅಷ್ಟರಲ್ಲಿ ಇಬ್ಬರು ಹಿರಿಯ ವಿದ್ಯಾರ್ಥಿಗಳು ಮಾಣಿಯ ಬಳಿಗೆ ಬಂದು ಇಂಗ್ಲಿಷ್ನಲ್ಲಿ, ಮದ್ರಾಸ್ನಿಂದ ಬಂದ್ರ ಸರ್? ಹೌದು. ತಮ್ಮ ಹೆಸರು ಮಾಣಿಯೇ? ಹೌದು. ಆದರೆ ತಮಗೆ ಗೊತ್ತಾಯಿತು? ಅವರಲ್ಲಿ ಒಬ್ಬ ಕಿಸೆಯಿಂದ ಒಂದು ತಂತಿ ವರ್ತಮಾನದ ಲಕೋಟೆಯನ್ನು ತೆಗೆದು ಮಾಣಿಯ ಕೈಗಿತ್ತ. ರಾಮಚಂದ್ರನಿಗೆ ಮಾಣಿ ಎಂಬ ಗೆಳೆಯ ಈ ಗಾಡಿಯಲ್ಲಿ ಕಲ್ಕತ್ತೆಗೆ ಬಂದು ಮುಂದೆ ಬೋಲ್ಪುರಕ್ಕೆ ಪ್ರಯಾಣ ಬೆಳೆಸುತ್ತಾರೆ. ಅವರ ಅನುಕೂಲಕ್ಕೆ ತಕ್ಕ ವ್ಯವಸ್ಥೆ ಮಾಡುವುದು ನಿನ್ನ ಕಾರ್ಯಭಾರ. ಇಂತಿ ನಿನ್ನ ಆತ್ಮೀಯ ಶರ್ಮ. ಹೊಸ ಪರಿಚಯದ ತೆರೆ ಜಾರಿತು. ಮಾಣಿ ಶರ್ಮನ ಪ್ರೇಮವನ್ನು ಹೃತ್ಪೂರ್ವಕವಾಗಿ ಮೆಚ್ಚಿ ಅಭಿನಂದಿಸುತ್ತಾ ರಾಮಚಂದ್ರ ಮತ್ತು ಅವನ ಗೆಳೆಯ ಶ್ರೀಕಂಠಯ್ಯನ ಪರಿಚಯ ಮಾಡಿಕೊಳ್ಳುತ್ತಾ ಮುಂದೆ ನಡೆದ. ಕನ್ನಡ ನುಡಿಯನ್ನು ಕೇಳಿ ಮೂರು ದಿವಸಗಳ ಮೇಲೆ ಆಗಿ ಹೋಗಿತ್ತು. ಕನ್ನಡವನ್ನಾಡುವ ಇಬ್ಬರು ಗೆಳೆಯರು ದೊರೆತದ್ದರಿಂದ ಮಾಣಿಗೆ ಪ್ರಯಾಣದ ಆಯಾಸವೆಲ್ಲ ಮುಚ್ಚಿಹೋಯಿತು. ಮಾಣಿ ಬಂಗಾಳಕ್ಕೆ ಬಂದಿರುವ ಉದ್ದೇಶವನ್ನರಿತು ತಾವು ಕಲ್ಕತ್ತಾ ವಿಶ್ವವಿದ್ಯಾನಿಲಯದಲ್ಲಿ ಎಂಎಸ್ಸಿ ಪರೀಕ್ಷೆಗೆ ಕೂಡಲು ಬಂದಿರುವುದಾಗಿ ತಿಳಿಸಿದರು. ಬೋಲ್ಪುರಕ್ಕೆ ಹೋಗುವ ರೈಲು ರಾತ್ರಿ ಎಂಟು ಗಂಟೆಗೆ ಹೊರಡುತ್ತಿದ್ದುದರಿಂದ ಅಲ್ಲಿಯವರೆಗೆ ಊರನ್ನು ನೋಡಿ ಬರಲು ಅವಕಾಶವಿದೆ ಎಂದು ಮಾಣಿಗೆ ತಿಳಿಸಿದರು. ತಾನು ಬರುವುದನ್ನು ಶಾಂತಿನಿಕೇತನದ ಕಾರ್ಯದರ್ಶಿಗಳಿಗೆ ತಿಳಿಸುವಂತೆ ಭಿನ್ನವಿಸಲು ಗೆಳೆಯರು ಅವರ ವಿಳಾಸಕ್ಕೆ ಒಂದು ತಂತಿಯನ್ನಿತ್ತು ತಮ್ಮ ಕೊಠಡಿಯಿದ್ದ ಭವಾನೀಪುರಕ್ಕೆ ಮಾಣಿಯನ್ನು ಕರೆದೊಯ್ದರು. ಅಲ್ಲಿ ಸ್ನಾನ ಭೋಜನಾದಿಗಳನ್ನು ತೀರಿಸಿಕೊಂಡು ಮಲ್ಲಿಕ್ ಅರಮನೆ, ಕಲ್ಕತ್ತೆಯ ಕಲಾಶಾಲೆ, ಕಾಳಿಘಟ್ಟ ಮುಖ್ಯ ಮುಖ್ಯವಾದ ಬಡಾವಣೆಗಳನ್ನು ನೋಡಿ ಬಂದರು. ಏನು ಭವನಗಳು, ಏನು ಉದ್ಯಾನಗಳು, ಏನು ಮೋಟಾರುಗಳ ಓಡಾಟ ಎಂದು ನೆನೆಯುತ್ತಾ ಬರುತ್ತಿರುವಾಗ ಒಂದು ಅಂಗಡಿಯ ಮುಂದೆ ನಿಂತಿದ್ದ ಭಿಕ್ಷುಕರನ್ನು ಯಜಮಾನನ ಕಡೆಯ ಆಳುಗಳು ಹೊಡೆದಟ್ಟುತ್ತಿದ್ದುದನ್ನು ನೋಡಿದ. ಸಿರಿಯಿದ್ದಲ್ಲಿ ಕ್ರೌರ್ಯವಿರಲೇಬೇಕಲ್ಲವೇ ಎಂದು ನಿಟ್ಟುಸಿರು ಬಿಡುತ್ತಾ ಗೆಳೆಯರೊಂದಿಗೆ ಭವಾನೀಪುರಕ್ಕೆ ಹೊರಟ. ರಾಮಚಂದ್ರ ಮತ್ತು ಶ್ರೀಕಂಠಯ್ಯ ಇಬ್ಬರು ಬೆಂಗಳೂರಿನವರೆಂದರಿತ ಮೇಲಂತೂ ಮಾಣಿಯ ಹಿಗ್ಗಿಗೆ ಮಿತಿಯಿಲ್ಲದಾಯಿತು. ಪರಸ್ಪರ ಬಳಕೆಯ ಅನೇಕ ಮಾತುಗಳಾದವು. ಮೂರ್ತಿ ಶ್ರೀಕಂಠಯ್ಯನ ಒಂದು ಕಾಲದ ಸಹಾಧ್ಯಾಯಿನಿಯಾಗಿದ್ದನೆಂದು ಗೊತ್ತಾದ ಮೇಲಂತೂ ಅನ್ಯೋನ್ಯತೆ ಬೆಳೆಯಿತು. ರೈಲಿಗೆ ಹೊತ್ತಾಗುತ್ತಾ ಬಂದಿರಲು ಮೂವರು ನಿಲ್ದಾಣದ ಕಡೆ ನಡೆದರು. ಬೋಲ್ಪುರಕ್ಕೆ ಟಿಕೆಟನ್ನು ಕೊಂಡು ಮಾಣಿ ಗಾಡಿ ಹತ್ತಿದ. ಬೋಲ್ಪುರದಲ್ಲಿಯೂ ಹೀಗೆಯೇ ಕನ್ನಡ ಮಿತ್ರರು ದೊರೆತರೆ ತನ್ನ ಜೀವನ ಎಷ್ಟು ಸುಗಮವಾಗುವುದು ಎಂದು ಯೋಚಿಸಲಾರಂಭಿಸಿದ. ಉಳಿದಿರುವ ಕೆಲವು ನಿಮಿಷಗಳನ್ನು ಹೇಗೆ ಕಳೆಯಬೇಕೆಂದು ಎಲ್ಲರಿಗೂ ಸಮಸ್ಯೆಯಾಯಿತು. ಮಾಣಿಯ ದೃಷ್ಟಿ ಗಡಿಯಾರದ ಕಡೆಗೆ, ರಾಮಚಂದ್ರನ ದೃಷ್ಟಿ ಗಾಡಿಯಲ್ಲಿ ಅರೆ ಮಿನುಗುತ್ತಿದ್ದ ದೀಪದ ಕಡೆಗೆ, ಶ್ರೀಕಂಠಯ್ಯನ ದೃಷ್ಟಿ ಒಮ್ಮೆ ಅತ್ತ ಒಮ್ಮೆ ಇತ್ತ. ಕೊನೆಗೆ ಈ ವ್ಯರ್ಥ ಕಾಲಹರಣ ಸುಖವಿಲ್ಲವೆಂದು ರಾಮಚಂದ್ರ, ಹಾಗಾಗಿ ಪುರ್ಸೊತ್ತಾದಾಗ ಕಲ್ಕತ್ತೆಗೆ ಬರ್ತಾ ಇರಿ ಎಂದ. ಖಂಡಿತವಾಗಿಯೂ. ಉಳಿದಿರೋದನ್ನೆಲ್ಲ ತೋರಿಸೋರಷ್ಟೇ. ಅವಶ್ಯಕವಾಗಿ. ಹಾಂ, ದಕ್ಷಿಣೇಶ್ವರಕ್ಕೆ ಒಮ್ಮೆ ಹೋಗಿ ಬರಬೇಕು. ಬಂಗಾಳಿ ನಾಟಕಗಳು ಕೆಲವನ್ನಾದರೂ ನೋಡಬೇಕು. ಬಂಗಾಳಿ ಸಂಗೀತ ಕೇಳಬೇಕು. ಅವಶ್ಯಕವಾಗಿ. ಇದು ಬಹಳ ಮುಂದುವರಿದ ಜನ. ಇವರ ಸ್ವಾಭಿಮಾನ, ಆತ್ಮಗೌರವ ಅನುಕರಣೀಯವಾಗಿವೆ ಎಂದು ಶ್ರೀಕಂಠಯ್ಯ ಜೋಡಿಸಿದ. ಗಾರ್ಡನ್ ಸಿಟಿ ರೈಲು ಮೆಲ್ಲನೆ ಮುಂದಕ್ಕೆ ನಡೆಯಿತು. ಮಾಣಿ ಗೆಳೆಯರಿದ್ದ ಕಡೆಯೇ ನೋಡುತ್ತಾ ಕೈಮುಗಿದ. ಶರ್ಮನ ನೆನಪು, ತನ್ನ ಮೂವರು ಬಂಧುಗಳ ನೆನಪು ಮೂಡಿ ಕಣ್ಣಲ್ಲಿ ನೀರೂರಿತು. ಏನನ್ನೋ ಚಿಂತಿಸುತ್ತಾ ಕುಳಿತುಬಿಟ್ಟ. ಬೋಲ್ಪುರ ನಿಲ್ದಾಣ ಬಂದಿತೆಂದು ಪಕ್ಕದಲ್ಲಿದ್ದವರು ಎಚ್ಚರಿಸಿದುದೇ ಎಚ್ಚರ. ಅಲ್ಲಿಯವರೆಗೆ ತನ್ಮಯತೆಯಿಂದ ಮಾಣಿಯ ಹೊತ್ತು ಸುಲಭವಾಗಿ ಕಳೆದು ಹೋಗಿತ್ತು. ಮಧ್ಯರಾತ್ರಿ ಸಮಯ. ಇಳಿದು ತನ್ನನ್ನು ಕರೆದೊಯ್ಯಲು ಯಾರಾದರೂ ಬಂದಿರುವರೇ ಎಂದು ಅತ್ತಿತ್ತ ನೋಡತೊಡಗಿದ. ಸ್ವಲ್ಪ ಹೊತ್ತಿನಲ್ಲಿಯೇ ಇಬ್ಬರು ಬಂಗಾಳಿ ತರುಣರು ಮಾಣಿಯ ಬಳಿಗೆ ಬಂದು ಹರಕು ಮುರುಕು ಇಂಗ್ಲಿಷ್ನಲ್ಲಿ ಮಾತನಾಡಿಸಿ ಅವನನ್ನು ಕರೆದೊಯ್ದರು. ನಿಲ್ದಾಣದ ಹೊರಭಾಗದಲ್ಲಿ ಒಂದು ಎತ್ತಿನ ಗಾಡಿಯೂ ಸಿದ್ಧವಾಗಿತ್ತು. ಶಾಂತಿನಿಕೇತನ ಅಲ್ಲಿಂದ ಒಂದು ಒಂದೂವರೆ ಮೈಲಿ ಮಾತ್ರವೇ ಇರುವುದೆಂದು ತಿಳಿದ ಮೇಲೆ ನಡೆಯಲು ನಿಶ್ಚಯಿಸಿ ಅವರ ಜೊತೆಯಲ್ಲಿಯೇ ಹೊರಟ. ಅತಿಥಿ ಮಂದಿರದಲ್ಲಿ ಮಾಣಿಗೆ ಬಿಡಾರವಾಯಿತು. ಭೋಜನ ತೀರಿದೆಯೆಂದು ಹೇಳಲು ವಿದ್ಯಾರ್ಥಿಗಳು ಕುಡಿಯಲು ಹಾಲು ತಂದುಕೊಟ್ಟು ಬೆಳಿಗ್ಗೆ ಕಾಣುವುದಾಗಿ ತಿಳಿಸಿ ತಾವು ಮಲಗಲು ಹೊರಟು ಹೋದರು. ಮಾಣಿ ತನ್ನ ಹಾಸಿಗೆಯ ಗಂಟನ್ನು ಬಿಚ್ಚಿ ಮಂಚದ ಮೇಲೆ ಹಾಸಿ ಸಿದ್ಧವಾಗಿದ್ದ ಸುಪ್ಪತ್ತಿಗೆಯ ಮೇಲೆ ಅದನ್ನು ಹಾಸಿ ಹಾಲನ್ನು ಸೇವಿಸುತ್ತಾ ಕುಳಿತ. ವಿಶಾಲವಾದ ಕೋಣೆ ಅಂದವಾಗಿ ಅಲಂಕೃತವಾಗಿದೆ. ಇಬ್ಬರು ಆರಾಮವಾಗಿರುವಂತೆ ಎರಡು ಮಂಚಗಳು, ಎರಡು ಮೇಜುಗಳು, ನಾಲ್ಕಾರು ಕುರ್ಚಿಗಳು, ಒಂದು ನಿಲುವುಗನ್ನಡಿ, ಮೂಲೆಯಲ್ಲಿ ಒಂದು ನೀರಿನ ಬಾನಿ. ಶಾಂತಿನಿಕೇತನ, ಶಾಂತಿನಿಕೇತನ, ಶಾಂತಿನಿಕೇತನ ಎಂದು ತನ್ನಲ್ಲಿ ತಾನು ಅದೇ ಮಾತನ್ನು ಆಡಿಕೊಂಡ. ನಿಶ್ಶಬ್ದವಾದ ಪ್ರಶಾಂತವಾದ ಆ ವಾತಾವರಣದಲ್ಲಿ ಶಾಂತಿನಿಕೇತನ ಎಂಬ ಸಪ್ತಾಕ್ಷರ ಸಪ್ತಸ್ವರಗಳ ಗುಂಜಾರದಂತೆ ಅವನಿಗೆ ಕೇಳಿಬರುತ್ತಿತ್ತು. ಹೊರಗೊಮ್ಮೆ ಹೋಗಿ ನೋಡಿಬರುವ ಎನಿಸಿತು. ಎದ್ದು ಹೊರಗಿನ ಜಗುಲಿಯ ಮೇಲೆ ನಿಂತು ತನ್ನ ಕನಸಿನ ಕಲಾಶಾಲೆಯನ್ನು ಕಂಡ. ಎತ್ತರವಾದ ಮರಗಳ ಆಸರೆಯಲ್ಲಿ ತಲೆ ಎತ್ತಿ ನಿಂತಿದ್ದ ವಿದ್ಯಾರ್ಥಿ ಭವನಗಳು, ಅವುಗಳೆದುರು ಕಳೆಗೂಡಿ ಕಂಗೊಳಿಸುತ್ತಿದ್ದ ಕಲಾಭವನ, ಗ್ರಂಥಭಂಡಾರ. ಮಾಣಿಗೆ ತನ್ನ ಕಲ್ಪನಾ ಸಾಮ್ರಾಜ್ಯ ಮೂರ್ತಿಗೊಂಡಿತೋ ಎಂಬಂತೆ ಭಾಸವಾದವು.
ಕಣ್ಣೆಳೆಯುತ್ತಾ ಬಂದಿರಲು ಸುಪ್ಪತ್ತಿಗೆ ಸೇರಿದ. ಅಂದು ಅವನು ನಿದ್ರಿಸಿದಂತೆ ಮತ್ತೆಂದೂ ನಿದ್ರಿಸಿರಲಿಲ್ಲ. ಮುಂಜಾನೆ ಅದೇ ಬಂಗಾಳಿ ವಿದ್ಯಾರ್ಥಿಗಳು ಬಂದು ಎಚ್ಚರಗೊಳಿಸಿ ಸ್ನಾನಾಗಾರಕ್ಕೆ ಕರೆದೊಯ್ಯುವವರೆಗೂ ಎಚ್ಚರವೇ ಇಲ್ಲ. ಕಲಾಶಾಲೆಯ ಕೆಲಸ ಕಾರ್ಯಗಳು ಆರಂಭವಾಗಿದ್ದವು. ವಿಶಾಲವಾದ ಸುಂದರವಾದ ತೊಟ್ಟಿ, ಅಲ್ಲಲ್ಲಿ ಜಯಪುರ ಬೀದರ್ಗಳ ಕಂಚಿನ ಕೆತ್ತನೆಯ ಪಾತ್ರೆಗಳು ಇಡಲ್ಪಟ್ಟಿವೆ. ತೊಟ್ಟಿಯ ಒಂದು ಗೋಡೆಯ ಮಧ್ಯಭಾಗದಲ್ಲಿ ಐದಾರು ಅಡಿ ಇರುವ ಸುಂದರವಾದ ನಟರಾಜನ ವಿಗ್ರಹ. ಗೋಡೆಗಳ ಮೇಲೆ ಕಾಶ್ಮೀರ್, ಸೂರತ್ ಮತ್ತು ಲೂಧಿಯಾನದ ಬಗೆ ಬಗೆಯ ಚಿತ್ರ ರೇಷ್ಮೆಗಳು ತೂಗು ಹಾಕಲ್ಪಟ್ಟಿವೆ. ಅಲ್ಲಲ್ಲಿ ಒಂದೊಂದು ಸುಂದರವಾದ ಜಲಚಿತ್ರ, ವಾಟರ್ ಕಲರ್ ಪೇಂಟಿಂಗ್ಗಳು. ನಟರಾಜನ ಮೂರ್ತಿಗೆದುರಾಗಿ ಎತ್ತರ ಮಂಟಪವೊಂದರಲ್ಲಿ ಬಂಗಾಳ ಚಿತ್ರಕಲಾ ಸಂಪ್ರದಾಯದ ಆಚಾರ್ಯ ಪುರುಷರಾದ ಅವನೀಂದ್ರನಾಥ ಠಾಕೂರರ ಅಮೃತ ಶಿಲಾಶಿಲ್ಪ. ವಿದ್ಯಾರ್ಥಿಗಳು ಅಂಕೆ ಶಿಕ್ಷೆಗಳ ಅಧೀನಕ್ಕೊಳಪಡದೆ ತಮಗೆ ಕತ್ತಲೆ ಬೆಳಕು ಹಿತವೆಂದು ಕಂಡ ಕಡೆಯಲ್ಲಿ ಕುಳಿತು ಚಿತ್ರಗಳನ್ನು ಬಿಡಿಸುತ್ತಿದ್ದರು. ಅವರ ಮಧ್ಯೆ ಅಧ್ಯಾಪಕರೊಬ್ಬರು ಕುಳಿತು ತಾವೂ ಒಂದು ವೇಶ್ಮ ಚಿತ್ರ ಬಿಡಿಸುತ್ತಿದ್ದರು.
Kaadambari Vihaara ಅ ನ ಕೃ ಅವರ ಉದಯರಾಗ ಕಾದಂಬರಿಯ ಬಾನುಲಿ ಓದಿನ ಎಂಟನೇ ಕಂತನ್ನು ಕೇಳಿದಿರಿ. ಪ್ರಸ್ತುತಪಡಿಸಿದವರು ಉಮೇಶ್ ಎಸ್ಎಸ್. ಮುಂದಿನ ವಾರ ಇದೇ ಸಮಯಕ್ಕೆ ಉದಯರಾಗ ಕಾದಂಬರಿಯ ಒಂಬತ್ತನೇ ಕಂತು ಪ್ರಸಾರವಾಗಲಿದೆ. ಈ ಕಾರ್ಯಕ್ರಮವನ್ನು ಆಕಾಶವಾಣಿ ಮೈಸೂರು ಕೇಂದ್ರದ ಯೂಟ್ಯೂಬ್ ಚಾನೆಲ್ನಲ್ಲೂ ನೀವು ಆಲಿಸಬಹುದು.